ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕನಕದಾಸರ ರಾಮಧಾನ್ಯ ಚರಿತ್ರೆಯ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡು ಚರ್ಚೆ ಮಾಡೋಣ. ಈ ಪ್ರಶ್ನೆಯು ಸಹ ಆಲ್ರೆಡಿ ಕೇಳಲಾಗಿದೆ. ಸೊ ನಾವು ಏನು ಚರ್ಚೆ ಮಾಡ್ತಾ ಇದೆಯೋ ಎಲ್ಲ ಪ್ರಶ್ನೆಗಳು ಸಹ ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳೇ ಆಗಿದ್ದಾವೆ. ಓಕೆ, ಸೊ ನಮಗೆ ಗೊತ್ತಿದೆ, ಕನ್ನಡದ ಲಿಟ್ರೇಚರಲ್ಲಿ ನಮಗೆ ಆಲ್ಮೋಸ್ಟ್ ಎಲ್ಲ ಪ್ರಶ್ನೆಗಳು ಕೂಡ ಸಿದ್ಧ ಮಾದರಿ ಪ್ರಶ್ನೆಗಳಾಗಿರ್ತವೆ. ಅದಕ್ಕೋಸ್ಕರ ನಾವು ಸಿದ್ಧ ಮಾದರಿ ಉತ್ತರಗಳನ್ನು ಅದಕ್ಕೆ ರೆಡಿ ಮಾಡಿಕೊಂಡು ತಯಾರಿ ಮಾಡಬೇಕು ಅನ್ನೋದೇ ನಮ್ಮ ಮುಖ್ಯವಾದ ಉದ್ದೇಶ. ಸೊ ಈ ಪ್ರಶ್ನೆ ನೋಡೋಣ. ರಾಮಧಾನ್ಯ ಚರಿತ್ರೆ ಚರಿತೆ ಕಾವ್ಯ ಅಹಂ ವಿಸರ್ಜನೆಯ ಕಾವ್ಯವೇ ಚರ್ಚಿಸಿ ಅಂತ ಇದೆ. ಸೊ ರಾಮ ಧಾನ್ಯ ಚರಿತ್ರೆ ಅನ್ನೋದು ಒಂದು ಅಹಂಕಾರವನ್ನು ಉಳ್ಳುವಂತಹವರಿಗೆ ಒಂದು ವಿಸರ್ಜನೆ, ಅಂದರೆ ಅದನ್ನು ಅಹಂಕಾರವನ್ನು ತಗ್ಗಿಸುವಂಥ ಒಂದು ಕಾವ್ಯ ಆಗಿದೆ ಎಂಬ ಪ್ರಶ್ನೆ ಇದೆ ಇಲ್ಲಿ. ಓಕೆ, ಸೊ ಇಲ್ಲಿ ಶಾಂತಪ್ಪ ಸರ್ ಅವರು ಒಂದು ಪೀಠಿಗೆಯನ್ನು ಅವ್ರು ಹಾಕೊಟ್ಟಿದ್ರು. ಅವರು ಈ ರೀತಿ ಬರಿಬಹುದು, ಈ ರೀತಿ ಬರೆದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅವ್ರು ಹೇಳಿದರು. ಸೊ ಅವರ ಸಜೆಷನ್ ಪ್ರಕಾರ ನೋಡೋದಾದರೆ ಈ ಪೀಠಿಗೆ ನೋಡ್ಬೋದು ನಾವು. ಯಾವ ಮತಕ್ಕೂ ಅಂಟಿಕೊಳ್ಳದ, ಯಾವ ಮತವನ್ನು ಬಿಡದ, ಎಲ್ಲ ಮತಗಳನ್ನು ಮೀರಿ ಬೆಳೆದಂತಹ ಅಮೋಘ ಪ್ರತಿಭೆ ಕನಕದಾಸರ ಈ ಕೃತಿಯಲ್ಲಿ ಒಳ ಬಂಡಾಯ ಇದೆ ಅಂತ. ಹ್ಮ್ ಸೊ ಇಲ್ಲಿ ಕನಕದಾಸರ ಹಿನ್ನೆಲೆ ಹೇಳಿದ್ದಾರೆ. ಆಮೇಲೆ ಕನಕದಾಸರ ಕುರಿತು ಈ ಕೃತಿ ಏನನ್ನು ಹೇಳುತ್ತೆ ಅನ್ನೋದು ಸಹ ಇಲ್ಲಿ ಹೇಳಿದ್ದಾರೆ. ಇವ ನಮ್ಗೆ ಗೊತ್ತಿರಬೇಕು, ರಾಮಧಾನ್ಯ ಚರಿತ್ರೆ ಅನ್ನೋದು ಕೂಡ ಕೆಲವರು ಇದು ಕನಕದಾಸರ ಒಂದು ಆತ್ಮಚರಿತ್ರೆ ಆಗಿರ್ಬೋದು. ಹ್ಮ್ ಸೊ ಅವ್ರದ್ದೇ ಆದಂತಹ ಕತೆ ಇರ್ಬೋದು ಇದು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಬಂಡಾಯವನ್ನು ಅವರು ಈ ಕಾವ್ಯದಲ್ಲಿ ಹೇಳಿದ್ದಾರೆ. ಅಂದರೆ ಅವ್ರಿಗೆ ಆದಂತಹ ಅನ್ಯಾಯವನ್ನು ಅಥವಾ ಅವರ ಎದುರಾಳಿಯ ಅಹಂಕಾರವನ್ನು ಯಾವ ರೀತಿ ಅವರು ಎದುರಿಸಿದ್ದಾರೆ ಅಥವಾ ತಗ್ಗಿಸಿದ್ದಾರೆ ಎಂಬುದಕ್ಕೂ ಸಹ ನಾವು ಈ ಕೃತಿಯ ಆಧಾರದ ಮೇಲೆ ನಾವು ನೋಡಬಹುದು. ಸೊ ಪ್ರಶ್ನೆ ಸಹ ಅದೇ ರೀತಿ ಇದೆ ಇಲ್ಲಿ. ಹ್ಮ್ ರಾಮಧಾನ್ಯ ಚರಿತ್ರೆಯಲ್ಲಿ ಈ ಕಾವ್ಯ ಅಹಂ ವಿಸರ್ಜನೆ ಅಥವಾ ಆ ಕಾವ್ಯವೇ ಅಂತ ಕೇಳ್ತಾ ಇದ್ದಾರೆ. ಹ್ಮ್ ಅದನ್ನು ಇದ ಇದೆ ಅಂತ ಹೇಳಿದ್ರೆ ನಾವು ಅದನ್ನು ಸಮರ್ಥನೆ ಮಾಡಿ ಬರಿಬೇಕಾಗುತ್ತೆ. ಓಕೆ, ಸೊ ಪೀಠಿಕೆ ಆ ರೀತಿ ಇದೆ ಅಥವಾ ಈ ರೀತಿ ಕೂಡ ನಾವು ಬರಿಬಹುದು. ಕವಿ ಬೇಂದ್ರೆಯವರು ಬಡತನವು ಸಾಹಿತ್ಯದ ಸಾರ್ವಭೌಮ ವಸ್ತು ಎಂದು ಹೇಳಿರುವುದನ್ನು ಬಹು ಹಿಂದೆಯೇ ಕೃತಿಗಿಳಿಸಿದ ಘನತೆಯು ಕನಕದಾಸರ ರಾಮಧಾನ್ಯ ಚರಿತ್ರೆಗೆ ಸಲ್ಲುತ್ತದೆ. ಹ್ಮ್ ಸೊ ಇಲ್ಲಿ ಈ ಕೃತಿಯಲ್ಲಿ ಬಹುಮುಖ್ಯವಾಗಿ ಬರುವಂಥ ಅಂಶ ಆಹಾರದ ಕುರಿತಾದದ್ದು. ಹ್ಮ್ ಒಂದು ಆಹಾರ ಇದೆಯಲ್ಲ, ಅಕ್ಕಿ ಮತ್ತು ರಾಗಿ ಕುರಿತಾದಂಥ ಅಂಶ ತಗೊಳ್ತಾರೆ ಇಲ್ಲಿ. ಅವೆರಡೂ ಕೂಡ ಸಂಕೇತವಾಗಿ ತಗೊಂಡಿರೋದು, ಅಂದರೆ ರೂಪಕಗಳನ್ನು ತೆಗೆದುಕೊಂಡಿರೋದು. ಸೊ ಒಂದೊಂದು ಒಂದು ಯಾವ ರೀತಿ ಸೂಚಿಸ್ತದೆ ಅನ್ನೋದು, ಒಂದು ವರ್ಗ ವರ್ಣ ಇದೆಯಲ್ಲ ಅಥವಾ ಜಾತಿ ಇದೆಯಲ್ಲ, ಅವು ಎರಡನ್ನ ಪ್ರತಿನಿಧಿಯಾಗಿ ನಾವು ಈ ಕಾವ್ಯದಲ್ಲಿ ನೋಡ್ತೀವಿ. ಸೊ ರಾಘವಾಂಕನ ಹರಿಶ್ಚಂದ್ರ ಕಾವ್ಯದಲ್ಲಿ ಹೊಲತೆಯರು ಮತ್ತು ಹರಿಶ್ಚಂದ್ರನ ಸಂವಾದವು ಹೇಗೆ ಪ್ರಸಿದ್ಧವಾಗಿದೆಯೋ ಹಾಗೆಯೇ ಕನಕದಾಸರ ರಾಮಧಾನ್ಯ ಚರಿತ್ರೆಯಲ್ಲಿ ರಾಗಿ ಮತ್ತು ಭತ್ತ, ಭತ್ತ ಅಂತ ಹೇಳ್ಬೋದು ಅಥವಾ ರುಹಿ ಅಂತ ಹೇಳ್ಬೋದು. ಸೊ ಈ ಸಂವಾದ ಸುಪ್ರಸಿದ್ಧ ಸುಪ್ರಸಿದ್ಧವಾಗಿದೆ. ಓಕೆ, ಸೊ ನಾವು ಇಲ್ಲಿ ತೌಲನಿಕವಾಗಿ ನೋಡಲಾಗಿದೆ ಇಲ್ಲಿ ಹೇಗೆ ಹೊಲತಿಯರು ಮತ್ತು ಹರಿಶ್ಚಂದ್ರ, ಅಲ್ಲೂ ಕೂಡ ಶ್ರೇಷ್ಠ ಕನಿಷ್ಠದ ಬಗ್ಗೆನೇ ಪ್ರಶ್ನೆ ಬರುತ್ತೆ. ಹ್ಮ್ ನಾನು ಶ್ರೇಷ್ಠ, ನನಗೆ ಇಂಥ ಮಹಾರಾಜರಾದಂಥ ನನ್ನನ್ನು ನಾವು ನಿಮ್ಮ ಜೊತೆ ನಾವು ಸಂಬಂಧ ಬೆಳೆಸಬೇಕು ಅನ್ನೋದು ಕೂಡ ಅಲ್ಲಿ ಪ್ರಶ್ನೆ ಮಾಡ್ತಾರೆ. ಯಾರು? ಹರಿಶ್ಚಂದ್ರ ರಾಜ ಮಾಡುವಂಥ ಪ್ರಶ್ನೆ. ಯಾರಿಗೆ? ಹೊಲತಿಯರಿಗೆ. ಸೊ ಆ ರೀತಿ ನಡೆಯುವಂಥ ಸಂಭೆ ಸಂಭಾಷಣೆ ಇದೆಯಲ್ಲ ಅಥವಾ ಸಂವಾದ ಇದೆಯಲ್ಲ, ಅದೇ ರೀತಿ ಇಲ್ಲೂ ಕೂಡ ಧಾನ್ಯಗಳ ನಡುವೆ ರಾಮಧಾನ್ಯದ ಚರಿತ್ರೆಯಲ್ಲಿ ರಾಗಿ ಮತ್ತು ರೂಹಿ ಅಥವಾ ಭತ್ತದ ನಡುವೆ ಆಗುವಂಥ ಸಂವಾದ ಇದೆಯಲ್ಲ, ಅದು ಸು ಪ್ರಸಿದ್ಧವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಕೃತಿಯಲ್ಲಿ ಧನಿಕರ ಆಹಾರ ಧಾನ್ಯ ಅಕ್ಕಿಯಾದರೆ ಕೆಳವರ್ಗದವರ ಆಹಾರ ಧಾನ್ಯವೆಂದು ಪ್ರಭವಿಸಲಾಗಿರುವ ರಾಗಿಯ ನಡುವಿನ ಸಂಭಾಷಣೆಯ ಮೂಲಕ ರಾಗಿ ಹೇಗೆ ತನ್ನ ಔನ್ನತ್ಯವನ್ನು ಸಾಬೀತುಪಡಿಸುತ್ತದೆ ಹಾಗೂ ರಾಮಧಾನ್ಯವೆಂಬ ಹೆಸರು ಪಡೆಯುತ್ತದೆ ಎಂಬುದನ್ನು ನಿರೂಪಿಸಲಾಗಿದೆ. ಸೊ ಈ ಕೃತಿಯ ಮುಖ್ಯವಾದ ಉದ್ದೇಶ ಏನೆಂಬುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ಬೋದು ನಾವು ಯಾವ್ಯಾವ ಪ್ರತಿನಿಧಿಗಳು ಯಾರ್ಯಾರಾಗಿದ್ದಾರೆ ಅಂತ. ಅಕ್ಕಿ ಇದು ಧನಿಕರ ಅಂದ್ರೆ ಉಳ್ಳವರ, ಶ್ರೀಮಂತರ, ಆರ್ಥಿಕವಾಗಿ ಸಬಲವಾಗಿರುವಂಥವರ, ಮೇಲ್ ವರ್ಗ ಆಗಿರ್ಬೋದು, ಮೇಲ್ ಜಾತಿಯವರಾಗಿರ್ಬೋದು, ಅವರ ಆಹಾರ ಆಗಿ, ಅವರ ಪ್ರತಿನಿಧಿಯಾಗಿ, ಅವರ ಸಂಸ್ಕೃತಿಯ ಸಂ ಸಂಕೇತವಾಗಿ ಅಕ್ಕಿ ಪ್ರತಿನಿಧಿಯಾಗಿದೆ ಇಲ್ಲಿ. ಅದೇ ರೀತಿ ಕೆಳವರ್ಗದ ಅಥವಾ ತಳಸ್ತರದ ಪ್ರತಿ ಸಂಸ್ಕೃತಿಯ ಅದರ ಪ್ರತಿನಿಧಿಯಾಗಿ ಇಲ್ಲಿ ರಾಗಿ ಇದೆ. ಸೊ ರಾಗಿ ಹೇಗೆ ತಾನು ಮೇಲು ಎಂಬುದನ್ನು ಸಾಬೀತುಪಡಿಸುತ್ತೆ, ಜೊತೆಯಲ್ಲಿ ಅಕ್ಕಿಯ ಅಹಮ್ಮನ್ನು ವಿಸರ್ಜನೆ ಯಾವ ರೀತಿ ಮಾಡುತ್ತೆ ಅನ್ನೋದೆಂಬುದು ನಾವು ಈ ರಾಮಧಾನ್ಯದಲ್ಲಿ ನೋಡುತ್ತೇವೆ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಉಳ್ಳರ ಅಹಮ್ಮನ್ನು ವಿಸರ್ಜಿಸುವ ಕಾರ್ಯವನ್ನು ಮಾಡುತ್ತದೆ. ಯಾವ್ದು ಮಾಡುತ್ತೆ? ರಾಗಿ ಮಾಡುತ್ತೆ ಅಂತ ಹೇಳ್ಬೋದು ಇಲ್ಲಿ. ಇದರಲ್ಲಿ ಯುದ್ಧದ ಸನ್ನಿವೇಶವಿಲ್ಲವಾದರೂ ವೀರರಸದ ಮಾತುಗಳೇನೂ ಕೊರತೆ ಇಲ್ಲ. ಯುದ್ಧ ರೀತಿ ಸನ್ನಿವೇಶ ಇಲ್ಲ, ಆದರೆ ಆ ಸಂಭಾಷಣೆ ಅಥವಾ ಸಂವಾದದಲ್ಲಿ ಅಕ್ಕಿ ಮತ್ತು ರಾಗಿ ಎದುರು ಬದುರಿ ಆದಾಗ ಸೊ ಯಾವ ರೀತಿ ಅವರು ಮತ್ತು ಲೈಕ್ ವೀರರಸ ಅಂದರೆ ವೀರತ್ವದ ಆ ರಸಗಳ ಮೂಲಕ ಮಾತಾಡ್ತಾರೆ ಎಂಬುದನ್ನು ಇಲ್ಲಿದೆ. ಓಕೆ, ಸೊ ರಾಗಿ ಹೇಳುವಂಥದ್ದು ಇಲ್ಲಿ ನೋಡ್ಬೋದು ನಾವು. ಸತ್ಯಹೀನನು ಬಡವರನ್ನು ಕಣ್ಣೆತ್ತಿ ನೋಡೆ, ದನದಾಢ್ಯರನ್ನು ಬೆಂಬತ್ತಿ ನಡೆಯುವ. ನೀನು ಬಡವರನ್ನು ಯಾವತ್ತೂ ಕಣ್ಣೆತ್ತು ಸಹ ನೋಡಲ್ಲ. ಯಾರಿಗೆ ಹೇಳ್ತಾ ಇರೋದು? ರಾಗಿ ಅಕ್ಕಿಗೆ ಹೇಳ್ತಾ ಇರೋದು ಇಲ್ಲಿ. ಸೊ ಇದರ ಅಹಮ್ಮನ್ನು ಯಾವ ರೀತಿ ವಿಸರ್ಜನೆ ಮಾಡ್ತಾ ಇದೆ ಎಂಬುದನ್ನು ನೋಡ್ಬೋದು ನಾವು. ಹೆತ್ತ ಬಾಣಂತಿಯರು ರೋಗಿಗೆ ಪಥ್ಯ ನೀನು, ಲೈಕ್ ಹ್ಮ್ ಬಾಣಂತಿಯರಿಗೆ ಅನ್ನ ತಿನ್ಬಾರ್ದು ಅಂತ ಹೇಳ್ತಾರೆ. ಸೊ ಅವ್ರಿಗೆ ನೀ ಪಥ್ಯ ನೀನು ಅಂದರೆ ನಿನ್ನಿಂದ ಯಾವುದೇ ರೀತಿಯ ಉಪಯೋಗ ಇಲ್ಲ. ಯಾರಿಗೆ? ಬಡವರಿಗೆ, ಎಸ್ಪೆಷಲಿ ಬಡವರಿಗೆ ನಿನ್ನಿಂದ ಯಾವುದೇ ರೀತಿಯ ಉಪಯೋಗ ಇಲ್ಲ. ಆಮೇಲೆ ಹೆಣದ ಬಾಯಿಗೆ ತುತ್ತು ನೀನು ಅಂತ, ಹೆಣದ ಬಾಯಿಗೆ ತುತ್ತಾಗ್ತೆ ನೀನು. ಯಾರಿಗೆ ಹೇಳ್ತಾ ಇರೋದು? ರಾಗಿ ಅಕ್ಕಿಗೆ ಹೇಳ್ತಾ ಇರೋದು. ನೀನು ಸತ್ಯಹೀನರನ್ನು ಬಡವರನ್ನು ಯಾವತ್ತೂ ನೀನು ಕಣ್ಣೆತ್ತು ಕೂಡ ನೋಡಲ್ಲ. ಜೊತೆಯಲ್ಲಿ ಹೆತ್ತ ಬಾಣಂತಿಯರಿಗೆ ನೀನು ಪಥ್ಯ ನೀನು, ಹೆತ್ತ ಬಾಣಂತಿಯರಿಗೆ ಪಥ್ಯ ನೀನು, ಜೊತೆಯಲ್ಲಿ ಹೆಣದ ಬಾಯಿಗೆ ತುತ್ತಾಗುವಂಥವು ನೀನು. ನಿನ್ನ ಜನ್ಮ ನಿರರ್ಥಕ ಅಂದರೆ ನೀನಿದ್ದು ಎಷ್ಟು ಇದ್ರೆ ಇಲ್ದಷ್ಟು ಅನ್ನೋ ಥರ. ನಿನ್ನ ಅಸ್ತಿತ್ವವಾದ ಇಲ್ಲ ಅಂದ್ರೂ ಸಹ ಕೂಡ ಕೂಡ ಜೀವನ ನಡೆಯುತ್ತೆ, ನೀನು ಇರಲೇಬೇಕಂತೇನಿಲ್ಲ ಎಂಬುದು ಕೂಡ ಸಹ ನೋಡ್ಬೋದು ಇಲ್ಲಿ. ಎಕ್ಸಿಸ್ಟೆನ್ಸ್ ಅಂತ ಏನು ಕರಿತೀವೋ ಅದನ್ನು ರಾಗಿ ಭತ್ತಕ್ಕೆ ಹೇಳ್ತಾ ಇದೆ ಇಲ್ಲಿ. ಸೊ ಈ ರೀತಿ ಜರುದು ಅದರ ಅಹಮ್ಮನ್ನು ಇಳಿಸ್ತಾ ಇದೆ. ಸೊ ಈ ರೀತಿ ನಾವು ಪದಗಳನ್ನು ಸಹ ನಾವು ಉತ್ತರದಲ್ಲಿ ಬಳಸಿದರೆ ತುಂಬ ಚೆನ್ನಾಗಿ ಆಗುತ್ತೆ. ಓಕೆ, ಸೊ ಇದು ಹತ್ತು ಅಂಕ ಕೇಳಿದ್ರಿಂದ ನಾವು ನೂರ ಐವತ್ತು ಪದಗಳು ಬರೆಯ ಬರೆದಿದ್ದು. ಸೊ ಪದಗಳ ಮಿತಿ ಸಹ ಇದೆ. ಸೊ ಹೆಚ್ಚಿನ ಸಾಲುಗಳು ಸಹ ಇಲ್ಲಿ ಉಪಯೋಗ ಮಾಡೋಕ್ಕಾಗುವುದಿಲ್ಲ. ಆದರೆ ನಾವು ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಸಹ ನಾವಿಲ್ಲಿ ಬಳಸಬಹುದು. ಮುಂದೆ ನೋಡ್ಬೋದು, ರಾಮಧಾನ್ಯ ಚರಿತ್ರೆ ಇಂದಿನ ಬಂಡಾಯ ಸಾಹಿತ್ಯದ ಬೇರು, ನವ್ಯೋತ್ತರದ ಸೂರೆಂದರೆ ಬಹುಶಃ ತಪ್ಪಾಗಲಾರದು. ಸೊ ಈ ಕೃತಿಯ ಮುಖ್ಯವಾದ ಉದ್ದೇಶನೂ ಸಹ ಇಲ್ಲಿ ನಾವು ಹೇಳ್ತಾ ಇದ್ವಿ. ಏನಂತ ಹೇಳಿದ್ರೆ ಇದು ಬಂಡಾಯ ಸಾಹಿತ್ಯದ ಬೇರು ಅಂದರೆ ಆ ಕಾಲದಲ್ಲಿ, ಆ ಮಧ್ಯಕಾಲೀನದಲ್ಲೇ ಸೊ ಬಂಡಾಯವನ್ನು ತೋರುವಂತಹ ಆ ಕೃತಿ ನಮ್ಮ ಕನಕದಾಸರು ರಾಮಧಾನ್ಯ ಚರಿತ್ರೆಯಲ್ಲಿ ತೋರಿಸಿದ್ದಾರೆ, ಬರೆದಿದ್ದಾರೆ. ಸೊ ನಾವು ಏನು ದಲಿತ ಬಂಡಾಯ ಅಂತ ನಾವು ಏನು ಕರಿತೀವೋ ಅಥವಾ ನವ್ಯೋತ್ತರ ಸಾಹಿತ್ಯ ಏನು ಕರಿತೀವೋ ಇದರ ಬೇರು ಎಲ್ಲಿದೆ ಅಂತ ಹೇಳಿದ್ರೆ ಮಧ್ಯಕಾಲೀನದಲ್ಲೇ ಇದೆ ಅಂತ ಹೇಳ್ತಾ ಇದ್ದೀವಿ. ಮೇಲ್ನೋಟಕ್ಕೆ ರಾಘವ ಪಟ್ಟಾಭಿಷೇಕದ ಪೌರಾಣಿಕ ಹಿನ್ನೆಲೆಯುಳ್ಳ ಈ ಕೃತಿಯಲ್ಲಿ ರಾಗಿಯ ಪಟ್ಟಾಭಿಷೇಕವೇ ಒಳನೋಟವಾಗಿದೆ. ರಾಮಧಾನ್ಯ ಚರಿತ್ರೆಯಲ್ಲಿ ಕಡೆಗೆ ಸಮ ಸಂಸ್ಕೃತಿಗೆ ಪಟ್ಟಾಭಿಷೇಕ ಮಾಡಿದಂತಾಗಿದೆ. ಶ್ರಮ ಸಂಸ್ಕೃತಿ ಅಂತ ಹೇಳಿದ್ರೆ ತಳ ತಳ ಸಮುದಾಯಗಳ ಅಥವಾ ಪ್ರತಿ ಸಂಸ್ಕೃತಿಯ ಸಂಕೇತ ಅಂತ ಸಹ ನಾವು ಹೇಳ್ಬೋದು. ಸೊ ಅದರ ಪಟ್ಟಾಭಿಷೇಕ ಆಗುತ್ತೆ ಇಲ್ಲಿ. ರಾಮ ಅಂತ ಒಂದು ಜಸ್ಟ್ ಒಂದು ಸಂಕೇತ, ಅದು ಒಂದು ಮೆಟಾಫರ್ ಅಷ್ಟೇ ಅದು. ಬಟ್ ಆದರೆ ಇಲ್ಲಿ ರಾಗಿಯ ಪಟ್ಟಾಭಿಷೇಕ ಅಂತ ಅಂತ ಏನಂತ ಹೇಳಿದ್ರೆ ಅದು ಆ ತಳ ಸಮುದಾಯ ಜನರ ಸಂಸ್ಕೃತಿ ಇದೆಯಲ್ಲ ಅವರ ಪಟ್ಟಾಭಿಷೇಕ ಇದೆ. ಅವ್ರನ್ನ ಅವನ ಉನ್ನತ ಸ್ಥಿತಿಯಲ್ಲಿ ಅಥವಾ ಉನ್ನತೀಕರಿಸುವಂಥದ್ದು ನಾವು ಇಲ್ಲಿ ನೋಡಬಹುದು. ಮಹಾಭಾರತದಲ್ಲಿ ಶ್ರೀಕೃಷ್ಣನು ಪಾಂಡವ ಪಕ್ಷಪಾತಿನಾಗಿರುವಂತೆಯೇ ಹ್ಮ್ ಪಕ್ಷಪಾತಿನಾಗಿರುವಂತೆಯೇ ಯಾರು? ಶ್ರೀಕೃಷ್ಣ. ಯಾರಿಗೆ? ಪಾಂಡವರಿಗೆ ಮಹಾಭಾರತದಲ್ಲಿ. ಸೊ ರಾಮಧಾನ್ಯ ಚರಿತ್ರೆಯಲ್ಲಿ ಕನಕದಾಸರು ರಾಗಿಯ ಪಕ್ಷಪಾತಿಯಾಗಿ ವರ್ಗ, ವರ್ಣ, ಜಾತಿ ವೈಷಮ್ಯಗಳು ಎಂಬ ಸಾಮಾಜಿಕ ಅಸಮಾನತೆಯನ್ನು ಪ್ರಶ್ನಿಸುತ್ತಾ ಶ್ರೇಷ್ಠ ಕನಿಷ್ಠದ ಮನಸ್ಥಿತಿಯನ್ನು ತೊರೆದು ಹಾಕಲು ಪಣ ತೊಟ್ಟಿರುವುದನ್ನು ಕಾಣಬಹುದು. ಸೊ ಅದಕ್ಕೆ ನಾವು ಈ ಕೃತಿಯನ್ನು ನಾವು ಕನಕದಾಸರ ಆತ್ಮಚರಿತ್ರೆ ಅಥವಾ ಆತ್ಮಕಥನ ಅಂತ ಏನಕ್ಕೆ ಹೇಳ್ತೀವಿ ಅಂದ್ರೆ ಇದೇ ಉದ್ದೇಶಕ್ಕೋಸ್ಕರ. ಅಂದರೆ ಅವರ ಸಿಟ್ಟು ಅಥವಾ ಅವರ ನೋವು ಏನಿತ್ತು ಅದನ್ನೆಲ್ಲವನ್ನು ಆಚೆ ಹಾಕೋಗೋಸ್ಕರ ಈ ಕೃತಿ ಬರೆದಿರ್ಬೋದು. ಆ ಜಾತಿ ವೈಷಮ್ಯ ಅಥವಾ ಸಾಮಾಜಿಕ ಅಸಮಾನತೆ ಏನಿದೆಯೋ ಸೊ ಅವರನ್ನು ಕಂಡಿರುವಂತಹ ಸಮಾಜ ಅವ್ರನ್ನೆಲ್ಲರನ್ನು ಸಹ ಅದನ್ನು ತೊರೆದು ಹಾಕಬೇಕು. ಅಂಥ ಶ್ರೇಷ್ಠ ಕನಿಷ್ಠ ಎಂಬ ಮನಸ್ಥಿತಿಗಳಿದೆಯಲ್ಲ ಅದನ್ನೆಲ್ಲನೂ ತೆಗೆದು ಹಾಕಿಬಿಟ್ಬಿಟ್ಟು ಸಮಾನತೆ ಆಶೆಯನ್ನು ಬೆಳೆಸಬೇಕು, ಎಲ್ಲರೂ ಸಮಾನರು. ಸೊ ಕುವೆಂಪು ಹೇಳ್ತಾರಲ್ಲ, ನಾವೆಲ್ಲ ಒಂದೇ ತೋಟದ ಒಂದು ಸಾಲು ಬರುತ್ತೆ ಒಬ್ಬರು ಒಂದು ಕವಿಯವ್ರದ್ದು, ಒಂದೇ ತೋಟದ ಬಗೆ ಬಗೆ ಹೂಗಳು ನಾವು ಎನ್ನುವಂಥದ್ದು. ಅಂದರೆ ಒಂದು ಭೂಮಿಯಲ್ಲಿ ಒಂದು ತೋಟ ಇದ್ದಂಗೆ ಬಗೆ ಬಗೆ ಹೂಗಳಾಗಿದ್ವಿ, ಆದರೆ ಎಲ್ಲರೂ ನಾವು ಹೂಗಳೇ. ಸೊ ಹಾಗಾಗಿ ನಾವೆಲ್ಲರೂ ಸಮಾನರೇ ಎಂಬ ಕಲ್ಪನೆ, ಒಂದು ಪರಿಕಲ್ಪನೆ ಎಂಬುದು ಕನಕದಾಸರು ಆ ಟೈಮಲ್ಲೇ ಕೊಟ್ಟಿದ್ರು ಎಂಬುದು ನೋಡ್ಬೋದು ನಾವು.
ಸೊ ಕೆಳ ಕೆಳವರ್ಗದವರು ಕೂಡ ಯೋಗ್ಯರು, ಅವರಿಗೂ ಗೌರವ ಇದೆ, ಸಾಮರ್ಥ್ಯವಿದೆ ಎಂದು ಶ್ರೀರಾಮನ ಪರೀಕ್ಷೆಯಲ್ಲಿ ರಾಗಿ ಗೆದ್ದು ಭತ್ತದ ಸೋಲು ಕೆಳವರ್ಗದ ಗೆಲುವಾಗಿದೆ, ಉರುಹಿಯ ಸೋಲು ಕೆಳವರ್ಗದ ಗೆಲುವಾಗಿದೆ. ಅಂದರೆ ಸೊ ಅಲ್ಲಿ ಪ್ರಶ್ನೆ ಬರುತ್ತೆ ಸೋಲು ಗೆಲುವು ಅನ್ನೋದು, ಆದರೆ ಕೊನೆಯಲ್ಲಿ ಕೂಡ ಅನ್ನೋದು ಸಾಮರಸ್ಯವಾಗಿಯೇ ಹೋಗುತ್ತೆ. ಅದು ನೋಡ್ಬೋದು ನಾವು. ಶ್ರೀರಾಮನ ಕೊಳೆಯಲ್ಲಿ ಕೊನೆಯಲ್ಲಿ ಹೇಳ್ತಾನೆ ಅದರಲ್ಲಿ, ದೇವರಿಗೆ ಪರಮಾನ್ನ ನಿಮ್ಮನು ಜಾವಳಿಗೆ ಪಕ್ವಾನ್ವಿತನು, ನೀವು ಧರೆಯೊಳಗೆ ಇಬ್ಬರತಿ ಹಿತದಲ್ಲಿ ನೀವು ಹಿದು ಅಂತ. ಸೊ ಈ ಮಾತಿನ ಅರ್ಥ ಏನಂತ ಹೇಳಿದ್ರೆ, ನಮಗೆ ಇಬ್ಬರು ಬೇಕು, ಇಬ್ಬರು ಸಮಾನರು, ನೀವು ಇಬ್ಬರು ಸಾಮರಸ್ಯದಿಂದ ಬದುಕಬೇಕು. ಯಾಕಂದರೆ ಸೊ ಈ ನಿಟ್ಟಿನಲ್ಲಿ ಕನಕದಾಸರು ಒಂದು ರೀತಿಯ ಸಾಮಾಜಿಕ ಸಾಮರಸ್ಯ ಕಾಪಾಡುವುದು ಹೇಗೆ ಎಂಬುದನ್ನು ಈ ಕೃತಿಯಿಂದ ನಮಗೆ ತೋರಿಸಿಕೊಟ್ಟಿದ್ದಾರೆ. ಇಲ್ಲಿ ಗೆಲುವುದು ರಾಗಿ, ಇದು ಶ್ರಮ ಸಂಸ್ಕೃತಿಯ ಪ್ರತಿನಿಧಿ ಅನ್ನುವಂಥದ್ದು. ಸೊ ಇದನ್ನು ನೋಡ್ಬೋದು. ಅದೇ ರೀತಿ ಶೂದ್ರ ತಪಸ್ವಿಯಲ್ಲಿ ಬ್ರಾಹ್ಮಣನ ಅಹಂ ವಿಸರ್ಜನೆಯಾದ ಇಲ್ಲಿ ಇಲ್ಲಿ ಉರಿಹ ಅಂದರೆ ಲೈಕ್ ಭತ್ತದ ಅಹಂ ವಿಸರ್ಜನೆ ಕಂಡು ಬರುತ್ತದೆ. ರಾಮಧಾನ್ಯ ಚರಿತ್ರೆಯಲ್ಲಿ ಕಹಿ ಇದೆ, ವಿಷವಿಲ್ಲ, ಕೋಪವಿದೆ, ದ್ವೇಷ ಇಲ್ಲ. ಸೊ ಈ ರೀತಿ ನಾವು ಉಪಸಂಹಾರವನ್ನು ಬರೆದು ಮುಗಿಸ್ಬೇಕಂತ ಆ್ಯಕ್ಚುಲಿ ಇದು ಶಾಂತಪ್ಪ ಸರ್ ಅವರು ಕೊಟ್ಟಿರುವಂತಹ ಕನ್ಕ್ಲೂಷನ್ ಇದು. ಸೊ ಈ ರೀತಿ ಬರೆದ್ರೆ ಇನ್ನೂ ವ್ಯಾಲ್ಯೂ ಅಡಿಷನ್ ಆಗಿ ಇನ್ನೂ ಉತ್ತಮ ಆದ ಅಂಕ ಗಳಿಸೋಕ್ಕೆ ಸಾಧ್ಯ ಆಗುತ್ತೆ ಅಂತ ಅವ್ರು ಹೇಳಿದರು. ಸೊ ಇದು ಅವರು ನೀಡಿರುವ ಸಲಹೆಯಂತೆ ನಾವು ಇದನ್ನು ಬಳಸಿದ್ವಿ ಇಲ್ಲಿ. ಶೂದ್ರ ತಪಸ್ವಿಯಲ್ಲಿ ಬ್ರಾಹ್ಮಣನ ಅಹಂ ವಿಸರ್ಜನೆ ಇದೆ. ಸೊ ಆ ಕೃತಿಯಲ್ಲೂ ಸಹ ಇದೇ ರೀತಿ ಅಂತ ಬರುತ್ತೆ. ಅಲ್ಲೂ ಕೂಡ ತಳ ಸಮುದಾಯ, ತಳ ಸಂಸ್ಕೃತಿ ಮತ್ತು ಪ್ರತಿ ಸಂಸ್ಕೃತಿಯಾಗಿ ಪ್ರತಿಭಟನೆ ಸಹ ಅಲ್ಲಿದೆ. ಶಂಭುಕನ ವಧೆ ಅಂತ ನಾವು ಅಲ್ಲಿ ಬರುತ್ತೆ, ಆ ಪ್ರಸಂಗದಲ್ಲಿ ನೋಡ್ತೀವಿ ಶೂದ್ರ ತಪಸ್ವಿಯಲ್ಲಿ. ಸೊ ಅದೇ ರೀತಿ ಇಲ್ಲಿ ಕನಕದಾಸರು ಸಹ ಅದೇ ರೀತಿ ಮಾಡಿದ್ದಾರೆ ತಮ್ಮ ರಾಮಧಾನ್ಯ ಚರಿತ್ರೆಯಲ್ಲಿ. ಸೊ ಇಲ್ಲಿ ಕಹಿ ಇದೆ ಆದರೆ ವಿಷವಿಲ್ಲ, ಕೋಪವಿದೆ ಆದರೆ ದ್ವೇಷ ಇಲ್ಲ. ಕೊನೆಗಿದು ಎಲ್ಲರೂ ಸಾಮರಸ್ಯವಾಗಿ ಬದುಕಬೇಕು, ನಾವೆಲ್ಲರೂ ಒಂದೇ, ಮೇಲು ಕೀಳಲ್ಲ, ಶ್ರೇಷ್ಠ ಕನಿಷ್ಠ ಎಂಬಲ್ಲ, ಅದನ್ನೆಲ್ಲ ತಲೆಯಿಂದ ತೆಗೆದುಹಾಕ್ಬಿಟ್ಟು ನಾವೆಲ್ಲರೂ ಸಾಮರಸ್ಯದಿಂದ ಒಂದು ಸಮಾಜವನ್ನು ಕಟ್ಟಬೇಕೆಂಬ ಆಶಯದಿಂದ ಈ ನಿಟ್ಟಿನಲ್ಲಿ ಕನಕದಾಸರು ತಮ್ಮ ರಾಮಧಾನ್ಯ ಚರಿತ್ರೆಯಲ್ಲಿ ಬರೆದಿದ್ದಾರೆ ಎಂಬುದನ್ನು ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೋದು. ಓಕೆ, ಸೊ ಈ ರೀತಿಯ ನಮ್ಮ ಈ ಪ್ರಶ್ನೆಗೆ ಈ ರೀತಿಯ ಆನ್ಸರ್ ಬರೆದ್ರೆ ನಮಗೆ ಉತ್ತಮವಾದ ಅಂಕಗಳು ಸಿಕ್ಕೇ ಸಿಗುತ್ತೆ. ಓಕೆ, ಸೊ ಈ ರೀತಿ ನಾವು ಸಿದ್ಧ ಮಾದರಿ ಉತ್ತರಗಳನ್ನು ಬರೆದುಕೊಂಡು ಅಥವಾ ವ್ಯಾಲ್ಯೂಡೇಷನ್ ಮಾಡಿಕೊಂಡು ಅದೇ ರೀತಿ ಓದ್ಕೊಂಡು ತಯಾರಿ ಆದರೆ ಗರಿಷ್ಠವಾದ ಅಂಕ ಗಳಿಸೋಕ್ಕೆ ಹೆಚ್ಚಿನ ಸಾಧ್ಯತೆ ಇದೆ. ಸೊ ಸಮರಿ ಥರ ನಾವು ಯಾವುದೇ ನೋಟ್ಸ್ ಮಾಡೋಕ್ಕಿಂತ ಈ ರೀತಿ ಪ್ರಶ್ನೆ ಮತ್ತು ಉತ್ತರಗಳಂತೆ ನೀವು ಆನ್ಸರ್ ಮಾಡ್ಕೊಂಡ್ಬಿಟ್ರೆ ಸೊ ಹೆಚ್ಚು ಅನುಕೂಲವಾಗುತ್ತೆ ಅಂತ ನಾವು ಹೇಳ್ಬೋದು. ಓಕೆ, ಸೊ ನಮ್ಮಲ್ಲಿ ಪರೀಕ್ಷಾ ಸರಣಿ ಸಹ ನಡೀತಾ ಇದೆ, ಟೆಸ್ಟ್ ಸೀರೀಸ್ ಕೂಡ ನಡೀತಾ ಇದೆ ಕನ್ನಡ ಸಾಹಿತ್ಯದ್ದು. ಸೊ ಅಲ್ಲೂ ಸಹ ನೀವು ಜಾಯಿನ್ ಆಗ್ಬೋದು. ಅಲ್ಲಿ ಶಾಂತ Shanthappa ಸರ್ ಅವರ ಮಾರ್ಗದರ್ಶನದಲ್ಲಿ ಈಗಾಗಲೇ ನಮ್ಗೆ ಗೊತ್ತಿದೆ, ಅವರು ಐಚ್ಛಿಕ ಕನ್ನಡ ಸಾಹಿತ್ಯವನ್ನು ತೆಗೆದುಕೊಂಡು ಅವರು ಪಾಸಾಗಿದ್ದಾರೆ. ಸೊ ಅವರ ಮಾರ್ಗದರ್ಶನದಲ್ಲಿ ಕನ್ನಡ ಸಾಹಿತ್ಯದ ಟೆಸ್ಟ್ ಸೀರೀಸ್ ಕೂಡ ನಡೀತಾ ಇದೆ. ಸೊ ನೀವು ಸಹ ಅಲ್ಲಿ ಜಾಯಿನ್ ಆಗಿ ಈ ರೀತಿ ಹೆಚ್ಚಿನ ಪ್ರಶ್ನೆಗಳಿಗೆ ನೀವು ಮಾದರಿ ಉತ್ತರವನ್ನು ಸಹ ಪಡೆಯಬಹುದು. ಧನ್ಯವಾದಗಳು.